ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಬಂಧು ವಿಶ್ವಬಂಧು. ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ. ಆಲಗೂರು ಗ್ರಾಮದಲ್ಲಿ ರಸ್ತೆ ತಡೆದು ವಿದ್ಯಾರ್ಥಿಗಳು ಪ್ರತಿಭಟನೆ. ಹೌದು ಪ್ರಿಯ ವೀಕ್ಷಕರೇ, ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಮುಂಜಾನೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಆಲಗೂರು ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಂದ ಬಸ್ ತಡೆದು ಪ್ರತಿಭಟನೆ ಮಾಡಲಾಯಿತು. ಸಂಪೂರ್ಣವಾಗಿ ರಸ್ತೆ ಬಂದ್ ಮಾಡಿ ಕೆಎಸ್ಆರ್ಟಿಸಿ ವಿರುದ್ಧ ಘೋಷಣೆ ಕೂಗಿದರು. ಆಲ್ಗೂರಿನಲ್ಲಿ ಸರಿಯಾಗಿ ಬಸ್ ನಿಲ್ಲದ ಕಾರಣ ಮುಂಜಾನೆ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗಿದೆ. ಪ್ರತಿನಿತ್ಯ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಬೇಕಾದರೆ ಬಸ್ಸಿಗಾಗಿ ಪರದಾಡುವ ಸಂದರ್ಭ ಉಂಟಾಗಿದೆ. ಇದರಿಂದ ಬೇಸತ್ತ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಇಂದು ಸಂಪೂರ್ಣವಾಗಿ ರಸ್ತೆ ಬಂದ್ ಮಾಡಿದ್ದಾರೆ. ಜಮಖಂಡಿಯ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಬರುವವರೆಗೆ ಪ್ರತಿಭಟನೆ ಮಾಡಿದರು. ನಂತರ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಅಧಿಕಾರಿಗಳು ಮತ್ತು ಗ್ರಾಮಸ್ಥರ ಮಧ್ಯೆ ಮಾತಿನ ಚಕಮಕಿ ಕೂಡ ನಡೆಯಿತು. ಅಧಿಕಾರಿಗಳು ನಿಮ್ಮ ಬೇಡಿಕೆಯನ್ನು ಈಡೇರಿಸುವುದಾಗಿ ತಿಳಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. ಕೆಲವು ಸಮಯದ ನಂತರ ಪ್ರತಿಭಟನೆಯನ್ನು ಹಿಂಪಡೆಯಲಾಯಿತು. ಈ ಪ್ರತಿಭಟನೆಯಲ್ಲಿ ಗ್ರಾಮದ ಹಿರಿಯರು ಮತ್ತು ಮುಖಂಡರು ಮತ್ತು ಮುದ್ದು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. Vishva Bandhu TV, Jamkhandi.
ಹಾ, ಸ್ಟಾರ್ಟ್.
ನಾ ಬರ್ಲಿಕ್ಕೆ ಸವಾರಿ ನಾ ಹತ್ತನೇ ತರಗತಿ ಓದ್ತೀನಿ.
ಅಲ್ಲೇ ಹೋಗಲ್ಲ. ಕೈ ಮ್ಯಾಲ ಸ್ವಲ್ಪ ಕೈ.
ಸರ್ಕಾರಿ ಪ್ರೌಢಶಾಲೆ ಅಲ್ಗೂರ್ ಆಸೆ ಐತಿ, ಅಲ್ಲಿ ಹೋಗ್ತೀವಿ. ನಮ್ಗೆ ಇಲ್ಲಿ ಒಂದು ಬಸ್ ಸ್ಟಾಪ್ ಆಗಲ್ರಿ. ಇಲ್ಲಿ ಯಾವ ಬಸ್ ಆಯ್ತಾ ಇಲ್ಲಿ ತರ್ಬಿಲಿಕನ ಮತ್ತ್ ಸ್ಟ್ರೈಕ್ ಮಾಡವ್ರಿ.
ಏ ಬಾಯ್ ಮಾಡ್ಬೇಡ.
ನಮ್ಗ ಈಗ ಮತ್ತೆ ಸ್ಟಾಪ್ ಮಾಡಲ್ರಿ. ಏನ್ರಿ ಎಕ್ಸಾಮ್ ಇದ್ದಾಗ ಹೆಂಗ್ ಹೋಗ್ಬೇಕ್ರಿ ನಾವು? ಅಲ್ಲ, ಅಲ್ಗೂರ್ ಆಸೆಗೂ ಯಾವ ಬಸ್ ಸ್ಟಾಪ್ ಮಾಡಲ್ರಿ. ನಮ್ಗೆ ಬರು ಮುಂದೆ ಇಲ್ಲ ಅಂದ್ರು ಎಷ್ಟೊತ್ತ ಕುಂದಿರ್ತೀರಿ ನಾವ್ ಅಲ್ರಿ. ಅಲ್ರಿ, ಒಂದು ಬಸ್ ಸ್ಟಾಪ್ ಮಾಡಂಗಿಲ್ರಿ ನಮಗ. ನಮ್ಗೆಲ್ಲ ಬಸ್ ಸ್ಟಾಪ್ ಮಾಡ್ಬೇಕ್ರಿ ಇಲ್ಲಿ.
ನೀವು ಎಷ್ಟು ಗಂಟೆಗೆ ಹೋಗ್ತೀರಿ ಸ್ಕೂಲ್?
ನಾವ್ ಇಲ್ಲಿ ಎಂಟ್ ಗಂಟೆಗೆ ಬಂದ್ ನಿಂತೀವ್ರಿ. ನಾವ್ ಅವ್ರಿಗೆ ಒಂದ್ ಬಸ್ ಸ್ಟಾಪ್ ಮಾಡಂಗಿಲ್ರಿ.
ಪ್ರತಿನಿತ್ಯ ಎಂಟು ಗಂಟೆ?
ಹಾ, ಪ್ರತಿದಿನ ಇದೆ.
ನಿಮ್ಮ ಕ್ಲಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ?
ಎಂಟ್ ಗಂಟೆಗೆ ಸ್ಟಾರ್ಟ್
ನೀವು ಎಷ್ಟು ಗಂಟೆಗೆ?
ಎಂಟು ಎಂಟೂವರೆ ಸ್ಟಾರ್ಟ್ ಆಗೈತ್ರಿ. ನಾವ್ ಎಂಟು ಗಂಟೆಗೆ ಬಂದ್ ನಿಂತಿರ್ತೀವಿ ಇಲ್ರಿ. ಆದ್ರ ಒಂದು ಬಸ್ ಸ್ಟಾಪ್ ಮಾಡಂಗಿಲ್ರಿ.
ಏನಕ್ಕೆ ಅಂತಂದ್ರೆ
ನೀವು ಹೇಳತ್ತದ ಗಪ್ರಿ.
ಏ, ಹಿಂದಿನ ಬಸ್ಸಿಗೆ ಬರ್ರಿ, ಹಿಂದಿನ ಬಸ್ಸಿಗೆ ಬರ್ರಿ, ಬರ್ತಾರ, ಆ ಹಿಂದಿನ ಬಸ್ಸಿಗೆ ಬರ್ತಾರೆ.
ನೀವು ಹೇಳತ್ತದ ಗಪ್ರಿ.
ನಾವ್ ಯಾವ ಬಸ್ಸಿಗೆ ಹತ್ತೋದ್ರಿ? ಹಾ, ಹೇಳಿದ್ವಿ ಅವ್ರ ಹೇಳ್ತಾರೆ, ಅವ್ರೊಂದ್ ಎರಡ್ ದಿನ ಹಂಗ ಇರ್ತೈತ್ರಿ, ಮತ್ತ್ ಅದಾದ್ಮ್ಯಾಗ ಹಂಗ ಚಾಲು ಮಾಡ್ತಾರ್ರಿ.
ಈಗ ನಿಮ್ಮ ಕ್ಲಾಸಿಗೆ ನೀವು ಲೇಟ್ ಮಾಡಿ ಹೋದ್ರೆ ಕ್ಲಾಸ್ನಾಗ
ಕ್ಲಾಸ್ನಾಗ ಕರ್ಕೊಳಂಗಿಲ್ರಿ ನಮ್ದು, ಹೊರಗ ನಿಂದಿರ್ತಾರ್ರಿ. ಹಾ ರೀ.
ಲೇಟ್ ಮಾಡಿ ಹೋದ್ರೆ
ಹಾ ರೀ.
ಆತನ್ ಮ್ಯಾನೇಜರ್ ಸರ್
ಇದಕ್ಕೆ ಏನಂದ್ರಿ?
ಸರ್ ದೌಡ್ ಮಾಡಿ.
ಎಲ್ಲ ಬಸ್ ಸ್ಟಾಪ್ ಮಾಡ್ತೀನಿ ಅಂತ ಹೇಳ್ತಾರ. ಇವತ್ ಇವತ್ತೊಂದ್ ಹೇಳ್ತಾರ, ನಾಳೆ ಒಂದ್ ಸ್ಟಾಪ್ ಹಾಕೋದ್ರಿ, ಪಾಳ್ ಮಾಡಿ ನಾಡ್ಕೊ ಅಂತಾರ. ಯಾವ್ದಾತ ಹಂಗಲ್ಲ ರೀ ಮತ್ರಿ.
ಬಸ್ ನಿಲ್ಲಲ್ಲ.
ಇಲ್ಲಲ್ರಿ.
ಇದರಿಂದ ನಿಮ್ಗೆ ತೊಂದರೆ.
ಬಾಳ ತೊಂದ್ರೆ ಆಗತ್ತೈತ್ರಿ ನಮ್ಗ್ರಿ.
ಮತ್ತೊಬ್ಬ
ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ತೊಂದರೆ.
ಹಾ, ತೊಂದ್ರೆ ಆಗತ್ತೆ.
ಆಯ್ತು ಸರ್.
ಪ್ಲಸ್ ಬ್ಯಾರೆ ಡಿವಿಷನ್ದು ಈಗಾಗಲೇ ಸ್ಟಾಫ್ ಕೊಡ್ಲಿಕ್ಕೆ ಆರ್ಡರ್ ಆದೇಶ ಕೇಂದ್ರ ಕಚೇರಿ ಮಾಡಿದ. ಒಂದ್ ನಿಮಿಷ, ಕೇಂದ್ರ ಕಚೇರಿಯಿಂದ ಆದೇಶ ಮಾಡಿದಾಗಿತ್ತು ಆಲ್ರೆಡಿ. ಕೆಲವೊಂದು ಚಾಲಕ ನಿರ್ವಾಹಕರ ತರಬದೇ ಹೋಗಿರೋದ್ರಿಂದ ನಿಮಗೆ ತೊಂದರೆ ಆಗೈತಿ, ಅದು ನಮಗೂ ಗೊತ್ತದ. ಇನ್ಮೇಲೆ ಈಗಾಗಲೇ ಒಂದು ವಾರ ಅಥವಾ ಹದಿನೈದು ದಿವಸ ಇಲ್ಲಿ ಒಬ್ಬ ಕಂಟ್ರೋಲರ್ ಅಂತೂ ಹಾಕ್ತೀವಿ. ನಮಗೂ ಒಂದು ಒಂದು ಸರ್ವೆ ಮಾಡ್ಬೇಕು. ಆಮೇಲೆ ನಿಮ್ಗೆ ಯಾರ್ಯಾರೇ ಇಳಿಸಿ ಹೋಗ್ಯಾರು, ನಮ್ಗೆ ಹೆಂಗೆ ಪ್ರಾಬ್ಲಮ್ ಮಾಡ್ಯಾರ ಅಂತಂದ್ರೆ ದಯವಿಟ್ಟು ಅಧಿಕೃತವಾಗಿ ರಿಟಿಂಗ್ದಾಗ ನಮಗೆ ಕಂಪ್ಲೇಂಟ್ ಕೊಡ್ರಿ. ಅವ್ನು ಸಸ್ಪೆಂಡ್ ಮಾಡ್ಬೋದು, ಅವ್ನ ಮನಿಗೆ ಕಳಿಸ್ಬೋದು. ಈಗ ಬರೇ ಬಾಯಿ ಮಾತ್ಲೆ ನೀವು ಹೇಳ್ತೀರಿ, ನಾವು ಬಾಯಿ ಮಾತ್ಲೆ ಹೂ ಅಂತೀವಿ, ಅದು ಆಗಂಗಿಲ್ಲ. ನಿಮ್ಗೆ ಹಂಗೆ ಏನಾರೇ ತೊಂದರೆ ಆಗಿದೆ, ನಮ್ಮ ಬಸ್ ಸ್ಟ್ಯಾಂಡ್ನಾಗ ನಮ್ಮ ಕಂಟ್ರೋಲರ್ಸ್ ಇರ್ತಾರ, ಇನ್ಸ್ಪೆಕ್ಟರ್ಸ್ ಇರ್ತಾರ. ನಿಮ್ಗೆ ಬಸ್ ಹತ್ತಿದ ಮೇಲೆ ನಮಗೆ ತೆಳಗೆ ಇಳ್ಸಾತಾನ ಅಂದ್ರೆ ಇವ್ ತೆಳಗೆ ಇಳ್ಸಾತಾನ ಅಂತಂದು ಹೋಗಿ ಅವ್ರಿಗೆ ಹೇಳ್ರಿ. ಆ ಬಸ್ ಮುಂದೆ ನಿಂದ್ರ ಒಬ್ರು ಯಾರ್ರೆ, ಅವ್ ಹೆಂಗ್ ಹೋಗ್ತಾನೋ ನಾವು ನೋಡ್ಕೊಂತೀವಿ.
ಅವ್ರು ಹೇಳ್ತಾರೆ.
ಮಾತಾಡ್ಲಿಕಪ್ಪ,
ಮಾತಾಡ್ಲಿಕ ಪೂರ. ಏ, ಯಾರು ಮಾತಾಡ್ಬೇಡ್ರಿ.
ಹಿಂಗ್ ಆಗ್ದಾಗ ಅಂತ ನೋಡ್ಕೊಂತೀವಿ. ಈಗಂತೂ ಹದಿನೈದು ದಿವಸ ತನಕ ಇವ್ರು ಕಂಟ್ರೋಲ್ ಹಾಕ್ತೀವಿ. ಅದನ್ನ ಅಷ್ಟು ನಾವು ಸರ್ವೆ ಮಾಡ್ತೀವಿ. ನಿಮ್ಗೆ ಎಲ್ಲ ಬಸ್ ಸ್ಟಾಪ್ ಆಗಂಗ್ ಅನುಕೂಲ ಅಂತ ಮಾಡ್ತೀವಿ.
ಆಯ್ತು ಸರ್, ನಿಮ್ದು ಒಂದ್ ನಿಮಿಷ.
ಸರಿ, ಇನ್ನೊಂದ್ರಿ ಹಿಂದಕ್ಕೆ ನೀವು ಹಿಂಗ
ಇಲ್ಲೇ ಬಕ್ರಕಿನ್ ಚಿಕ್ಕ ಪರ್ಸಿಗೆ ಎರಡ್ ಸಾವಿರ ಜನಸಂಖ್ಯೆ. ಎಷ್ಟು ಪರ್ಸಿಗೆ ಎಷ್ಟು ಬಸ್ ತರ್ತಾರ ಅಷ್ಟು ಅಲ್ಗು ತರ್ಬೇಕು.
ಆಲ್ಗುರ್ಕ್ ಎಲ್ಲ ತರಬೇಕ್ರಿ ಸಾಹೇಬ್ರೆ, ಎಲ್ಲ ಎಕ್ಸ್ಪ್ರೆಸ್ ತರಬೇಕ್ರಿ.
ಹಿಂಗ್ರಿ. ಹಾ, ಹದಿನೆಂಟು ಇಪ್ಪತ್ತು ಸಾವಿರ ತನಕ ಜನಸಂಖ್ಯೆ ಐತ್ರಿ ನಮ್ದು. ನಮ್ಮಲ್ಲಿ ಎಲ್ಲಾರು ಇಲ್ಲಿ ಒಳ್ಳೆ ತನ ಸಾಲ ಐತ್ರಿ. ಅಲ್ಲಿ ಮುಂದೆಲ್ಲ ನಾವು ಅಲ್ಗೂರ್ ಪ್ಲಾಟ್ ಹೋಗ್ಬೇಕು, ಇಲ್ಲಿ ಜಮಖಂಡಿ ಹೋಗ್ಬೇಕ್ರಿ, ಈ ಕಡೆ ಚಿಕ್ಕ ಪರ್ಸಿ ಹೋಗ್ಬೇಕು. ಪ್ರತಿಯೊಂದು ಚಿಕ್ಕ ಪರ್ಸಿಗೆ ಎಷ್ಟು ಬಸ್ ತರ್ತಾರಲ್ಲ ಅಷ್ಟು ಬಸ್ ಇಲ್ಲಿ ತರಬೇಕು. ಪ್ರತಿ ಒಂದು ಬಸ್ ಇಲ್ಲಿ ನಮ್ಮ ಹೈವೇ ಮೇಲೆ ಆದ್ರೆ ಎಲ್ಲ ತರಬೇಕು.
ಇನ್ನೊಂದು ಸೊ ಹಿಂದಕ್ಕ ಹದಿನೈದು ದಿನನೂ ಹಾಕಿದ್ರ ಕಂಟ್ರೋಲ್ದಾರ.
ಆ ಗೋವಾ ಇರ್ಲಿ, ಪಣಜಿ ಇರ್ಲಿ, ಏನಿರ್ಲಿ ಎಲ್ಲ ತರಬೇಕು.
ಫಸ್ಟ್ ಇನ್ನೊಂದು, ನೀವು ಈ ಕಡೆ ಹೋಗ್ಬೇಕಾಗಿದ್ರೆ ನಾಲ್ಕು ನಾಲ್ಕು ಮಂದಿನ ಹತ್ರ ಅದು ಅಭ್ಯಾಸ ಬರ್ತೈತ ತಾನ. ಈಗ ಅಲ್ಲಿ ನಾಲ್ಕು ನಾಲ್ಕು ಮಂದಿನ ಹತ್ತಿರ
ಸರ್,
ಸರ್, ಹತ್ತು ಮಂದಿ ಬರತ್ತೀರಿ.
ಅವತ್ತೊಂದ ನೀ ಬರ್ದು ಕೊಡ್ತೀನಿ.
ಹಾ,
ಹಂಗೆ ಹೇಳ್ಬೇಡ್ರಿ. ಏನು ಮಾಡಕ್ಕಾಗಿಲ್ಲ.
ತುಸು ದಿನ ಒಂದ್ ಹದಿನೈದು ದಿನ ಇಲ್ಲಿ ಕಂಟ್ರೋಲ್ನಾಗ ಇಡ್ರಿ.
ಹಾ ಹಾ ವಾಸರ ಏನೋ ಹದಿನೈದು ದಿನ ಹಾಕಿದ್ರ ಹದಿನೈದು ದಿನ ಆದ್ಮೇಲೆ ಬಸ್ ತರಲಿಲ್ಲ.
ಕಾಯಂ ಕಾಯಂ ಕಂಟ್ರೋಲ್ನಾಗ ಇಡ್ರಿ, ತಲುಪಿಸಿ ಅಷ್ಟು ಬಸ್.
ಏ ಅಣ್ಣ.
ಅವ್ರ ಹತ್ತಕ ಈಗ ಆರ್ಡರ್ ಕಾಪಿ ಆಲ್ರೆಡಿ ತಗೊಂಬಂದಾರ. ಈಗ ಯಾವ ರೂಲ್ದಾಗ ಬಸ್ ತರಬೇಕು, ಯಾವ್ದಿಲ್ಲ ಅನ್ನೋದ ಆರ್ಡರ್ ಕಾಪಿ ತಂದಾರ.
ಹಾ, ತಲುಪ್ರಿ.
ಇದು ಆರ್ಡರ್ ಕಾಪಿ ನಿಮಗ ಅವ್ರ ಕೈಯಾಗ ಕೊಡ್ತಾರ. ನಾಲ್ಕು ಜೆರಾಕ್ಸ್ ಮಾಡಿಸ್ಕೊಡ್ರಿ ಹುಡುಗರ. ಆ ಜೆರಾಕ್ಸ್ ಮಾಡ್ಕೊಂಡು ನೀವು ಯಾವ ಬಸ್ ಕೈ ಮಾಡ್ತಿಲ್ಲ, ಆ ಬಸ್ ತರಲಾರ್ದ ಹೋತು ಅಥವಾ ನಿಮ್ಮನ್ನ ಇಳಿಸಿ ಹೋದ್ರ ಅಂದ್ರ ಆ ಬಸ್ಸಿನ ನಂಬರ್ ಬರ್ಕೊರಿ. ಡೈರೆಕ್ಟ್ ಮ್ಯಾನೇಜರ್ ಸಾಹೇಬ್ರ ಕೈ ಕೊಡ್ರಿ. ಇಲ್ಲಿ ಊರಾಗ ಇಲ್ಲಿ ಯಾರು ಇರ್ತಾರ ಅವ್ರು ದೊಡ್ಡವ್ರ ಕೈ ಕೊಡ್ರಿ.
ಏ ಪ್ರ- ಪ್ರತಿಯೊಂದು ಇಲ್ಲಿ ಹೈವೇದಾಗ ಹೈವೇ ಪ್ರತಿಯೊಂದು ಬಸ್ಸು ತಲುಪಬೇಕು ಸರ್.
ಅದನ್ನ ಮ್ಯಾನೇಜರ್ ಸಾಹೇಬ್ರು ಆಕ್ಷನ್ ತಗೊಂಡ್ ಅವ್ರು ಸಸ್ಪೆಂಡ್ ಮಾಡ್ತಂತ ಹೇಳ್ತಾರ.
ಇಪ್ಪತ್ತೆಂಟು ಸಾವಿರ ಹದಿನೆಂಟು ಸಾವಿರ ಜನಸಂಖ್ಯೆ.
ಬಸ್ ಸರಿಯಾಗಿ ಬರ್ತಾ ಇಲ್ಲ, ಬಸ್ ತೊಂದರೆ ಆಗ್ತದೆ. ಅನಾನುಕೂಲ ಇದ್ದು ತಾವು ಹೆಂಗ
ರೋಡ್ ಮೇಲೆ ಇರೋದ್ರಿಂದ ಎಲ್ಲಾ ಬಸ್ಗಳು ಸ್ಟಾಪ್ ಕೆಲವೊಂದು ಚಾಲಕ ನಿರ್ವಾಹಕರು ಬಸ್ ಅನ್ನು ಸ್ಟಾಪ್ ಮಾಡದೆ ಹೋಗೋದ್ರಿಂದ ಈ ಒಂದು ಪ್ರಸಂಗ ನಡೆದಿದೆ. ಮುಂದೆ ಏನಕ್ಕೆ ಕೇಂದ್ರ ಕಚೇರಿ ಆದೇಶ ಅನುಗುಣವಾಗಿ ಜಾರಿ ಮಾಡ್ಲಿಕ್ಕೆ ನಾವು ಇವತ್ತಿನ ನಾಳೆಯಿಂದ ನಾವು ಯಾವುದೇ ಬಸ್ ಸ್ಟಾಪ್ ಮಾಡಿ.
ಇಲ್ಲ,
ನನ್ನ ನನ್ನ ಪ್ರಶ್ನೆ ನಾನೇ ಬಂದು ಒಂದೂವರೆ ವರ್ಷ ಆಯ್ತು. ಇದುವರೆಗೆ ಯಾವುದೇ ತರ ಅವ್ರು ನನಗೆ ದೂರ ದಾಖಲಾಗಿಲ್ಲ. ಇವತ್ತು ಸಡನ್ ಆಗಿ ಅವ್ರದ್ದು ತೊಂದರೆ ಆಗಿದೆ ಬಂದಿದ್ದರಿಂದ ನಮ್ಗೆ ನಮ್ಮ ಇದಕ್ಕೆ ಬಂದು ಗಮನಕ್ಕೆ ಬಂದಿದ್ದರಿಂದ ನಮ್ಮ ಮುಂದೆ ಅದನ್ನ
ಪ್ರತಿಭಟನೆ ಮಾಡಿ ರಸ್ತೆ ಬಂದ್ ಮಾಡಿ.
ಇಲ್ಲ ಇಲ್ಲ, ಆ ತರ ಆಗ್ಬಿಡೋದಿಲ್ಲ. ನಾಳೆಯಿಂದ ನಾವು ಕಂಟ್ರೋಲ್ ಹಾಕ್ತೀವಿ. ಯಾವುದೇ ತರ ತೊಂದರೆ ಆಗದಂಗೆ ನೋಡ್ಕೋತೀವಿ.
ವಿದ್ಯಾರ್ಥಿಗಳ.
ಅನುಕೂಲ ಮಾಡಿ.